3,500 to 4,000 ನನ್ನ ವೆಹಿಕಲ್ ಮೇಲೆ ನಾನು ಸೇವ್ ಮಾಡಿದ್ದೀನಿ. ಈ ಡಬ್ಬ ಏನೋ ಲೈಟ್ಸ್ಗಳು ಕೊಟ್ಟಿದ್ದಾರೆ, ವೇಸ್ಟ್ ಇದು ಲೈಟ್ಸು. ಹೆಡ್ಲೈಟ್ ಅಂತೂ ಯೂಸ್ಲೆಸ್. ನಮಸ್ಕಾರ, welcome to my channel. Goal ಏನಂದರೆ ಲಾಸ್ಟ್ ಟೈಮ್ ಥರನೇ 200 ಸಬ್ಸ್ಕ್ರೈಬರ್ಸ್ ಮಾಡಬೇಕು ಅಂತ ಇದೆ. ಸೊ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, Support ಮಾಡಿ, ಓಕೆನಾ? ಸೊ ಜಸ್ಟ್ ಸ್ಮಾಲ್ ಮೈಲ್ಸ್ಟೋನ್ ಇಟ್ಕೊಂಡಿದ್ದೀನಿ 200 ಸಬ್ಸ್ಕ್ರೈಬರ್ಸ್ ಅಂತ. ಸೊ ನೀವೆಲ್ಲ Support ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿಂದು ಟಾಪಿಕ್ ಏನಂದರೆ, ನಾನು ಯೋಚನೆ ಮಾಡ್ತಾಯಿದ್ದೆ, ಸುಮಾರು ಜನ ಆಲ್ರೆಡಿ ಬುಕ್ ಮಾಡಿದ್ದಾರೆ ನನ್ನ ಪ್ರಕಾರ. ಸೊ ಹಿಮಾಲಯನ್ ವೀಡಿಯೋಸ್ ನೋಡೋರೆಲ್ಲ ಆಲ್ಮೋಸ್ಟ್ 90% ಇಂಟ್ರೆಸ್ಟೆಡ್ ಇರ್ತಾರೆ. ಇನ್ನು ಸ್ವಲ್ಪ 10% ಇಲ್ಲ 80% ಇಂಟ್ರೆಸ್ಟೆಡ್ ಇರ್ತಾರೆ, 20% ಅವ್ರಿಗಿನ್ನೂ ಡೌಟ್ ಇರುತ್ತೆ, ಏನು ಮಾಡೋದು, ಏನಿದೆ ಇಶ್ಯೂಸ್ ಅಥವಾ ಸಿಚುವೇಶನ್, ಸೊಲ್ಯೂಷನ್ಸ್, ತುಂಬ ಕ್ವೆಶನ್ಸ್ ಇರುತ್ತೆ ಅವ್ರಿಗೆ. ಸೊ ನಾನು ಅಂದ್ಕೊಂಡೆ ಒಂದು ನಾನೇನು ಮಾಡಿದೆ ವೆಹಿಕಲ್ ಜೊತೆಗೆ ಅದರದ್ದೊಂದು ವೀಡಿಯೋ ಮಾಡೋಣ ಅಂತ, ಓಕೆನಾ? ಸೊ ಬೇಸಿಕ್ಲಿ ನಾನು ಬಂದು ಆಲ್ಮೋಸ್ಟ್ 3,500 to 4,000 ನನ್ನ ವೆಹಿಕಲ್ ಮೇಲೆ ನಾನು ಸೇವ್ ಮಾಡಿದ್ದೀನಿ. ಆಬ್ವಿಯಸ್ಲಿ ಉಳಿಸೋ ಚಾಯ್ಸು ಮತ್ತು ಚಾನ್ಸಸ್ ಇದೆ ಅಂತಂದಾಗ why not ಅಲ್ವಾ? ಸೊ ಒಂದು ವೆಹಿಕಲ್ ಯಾವುದೇ ಆಗಿರಲಿ, ಈವನ್ ನೀವು ಕಾರ್ ತೊಗೊತಾ ಇದ್ದೀರಾ, ಬೈಕ್ ತೊಗೊತಾ ಇದ್ದೀರಾ, ಎನಿಥಿಂಗ್ ಬೇಸಿಕ್ಲಿ ನೀವು ಹೊಸ ವೆಹಿಕಲ್ ತೊಗೊತಾ ಇದ್ದೀರಾ ಅಂತಂದರೆ ನಿಮ್ಮ ಹತ್ರ ಒಂದು ಚಾಯ್ಸ್ ಇರುತ್ತೆ, ಓಕೆನಾ? ಸೊ ಚಾಯ್ಸ್ ಏನಪ್ಪ ಅಂತಂದರೆ, ಇನ್ಶೂರೆನ್ಸ್ ಮತ್ತು ರಿಜಿಸ್ಟ್ರೇಷನ್ನು ನೀವೇ ಮಾಡಿಸ್ಕೋಬೋದು, ಓಕೆ? ಸೊ ಕೆಲವರಿಗೆ ಗೊತ್ತಿರುತ್ತೆ, ಸುಮಾರು ಜನರಿಗೆ ಗೊತ್ತಿರೋಲ್ಲ ಇದ್ರ ಬಗ್ಗೆ. ಏನಂತ ಅಂದರೆ, ಇನ್ಶೂರೆನ್ಸು ಮತ್ತು ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾದ್ರೆ ನೀವು ಸೇವ್ ಮಾಡ್ಬೋದು ಮನಿನ, ಓಕೆನಾ? ಸೊ ಎಲ್ಲ ನಿಲ್ಸೋಣ. ಓಕೆ, ಸೊ ನನ್ನ ಹತ್ರ ಬಂದು ಕೊಟೇಶನ್ ಇದೆ. ಇದು ಬಂದು ಒನ್ ಆಫ್ the Mysuru ಶೋರೂಮ್ಸ್ದು. So ಕರ್ನಾಟಕಕ್ಕೆಲ್ಲ ಅಪ್ಲಿಕೇಬಲ್ ಆಗಲ್ಲ, ಸೊ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಓಕೆನಾ? ಸೊ ಆಲ್ಮೋಸ್ಟ್ ಸಿಮಿಲರ್ ಆಪ್ಷನ್ಸ್ ಇರುತ್ತೆ, ಇಲ್ಲೇ ಇಡ್ತೀನಿ. ಓಕೆ, ಓಕೆ, ಇದು ಆಲ್ಮೋಸ್ಟ್ ಸೇಮ್ ಇರುತ್ತೆ ಎಲ್ಲದಕ್ಕೆಲ್ಲ. ಮೈಸೂರು ನಾನು ತೋರಿಸ್ತಿರೋದು ಇದು ಬಂದು ತುಂಬ ಹಳೆಯದು, 2023 ನವೆಂಬರ್ದಿದ್ದು. ಸೊ ಇಲ್ಲಿ ನೋಡ್ತೀರಾ ಅಂತಂದರೆ ಹಿಮಾಲಯನ್ ನಾನು ಬಂದು ಕಾಸಾ ಬ್ರೌನ್ ಇನ್ಶೂರೆನ್ಸ್ ಬಂದು 22,783 ಇದೆ ಇನ್ಶೂರೆನ್ಸು. 1 ಇಯರ್ ಏನೋ ಕಾಂಪ್ರಹೆನ್ಸಿವು ಇರುತ್ತೆ ಫಸ್ಟ್ ಪಾರ್ಟಿ, ಆಮೇಲೆ ಬಂದು 4 years, I mean 5 years third party ಇರುತ್ತೆ. ಬಟ್ ಇದು ಅಪ್ಡೇಟೆಡ್ ಇಲ್ಲ ಈಗ, ಅದು 24 ಸಮಥಿಂಗ್ ಇದೆ, ಓಕೆನಾ. ಸೊ ಇದು ಬಂದು ಸಮ್ ICICI ಅಥವಾ HDFC, I am not sure, ICICI ಕೊಡ್ತಾ ಇದ್ದಾರೆ ಅನ್ಕೋತೀನಿ. ಓಕೆ, ಸೊ ಅದು ಬಂದು ICICIದು. ಸೊ ನಾನು ಎಕೋದಲ್ಲಿ ತೊಗೊಂಡಿದ್ದೀನಿ, ಎಕೋದವ್ರೇನು ಸ್ಪಾನ್ಸರ್ ಮಾಡಿಲ್ಲ ನನಗೆ, ನಾನು ತೊಗೊಂಡಿರೋ ಚಾಯ್ಸಸ್ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ನೆಟ್ ಸ್ವಲ್ಪ ಕಡಿಮೆ ಇದೆ, ಸ್ಲೋ ಆಗಿ ವರ್ಕ್ ಆಗ್ತಾ ಇದೆ. ಓಕೆ, ಬೈಕ್ ಇನ್ಶೂರ್ ನ್ಯೂ ಬೈಕಿಗೆ ಹೋಗಬೇಕು. So brand model Royal Enfield Himalayan 450 ಅಂತ ಹೊಡೀರಿ, 452 cc ಬರುತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು 15,793 ಇದೆ ಪ್ಲಸ್ GST. Continue option ಕೊಟ್ಟರೆ ಇದೇನು ಅವಶ್ಯಕತೆ ಇಲ್ಲ, ಅವ್ರು ಹಾಕ್ತಾರಷ್ಟೇ. ಇನ್ ಕೇಸ್ ನೀವು ಬೇಕಂದರೆ 350 ಎಕ್ಸ್ಟ್ರಾ ಇದೆ, ತೊಗೊಬೋದು. ಸೊ ಇದು ಬಂದು ಆಲ್ಮೋಸ್ಟು 18,000 ಬರುತ್ತೆ. ಸೊ ಇದೊಂದು ಚಾಯ್ಸಿಂದ ನೀವು ಸೇವ್ ಮಾಡ್ಬೋದು. ಸೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಚಾಸಿ ನಂಬರ್ ಕೊಡಬೇಕಾಗತ್ತೆ 18% GSTನೂ ತೋರಿಸ್ಲಿಕ್ಕೆ. ಸೊ ಆಲ್ಮೋಸ್ಟು ನೀವು ಚೆಕ್ ಮಾಡ್ತೀರಾ ಅಂತಂದರೆ ಬರುತ್ತೆ 1800 ಬರುತ್ತೆ. 1800 ಪ್ಲಸ್ Almost 600. So 2200 ಬರುತ್ತೆ ಎಕ್ಸ್ಟ್ರಾ. ಸೊ 15,000 ಪ್ಲಸ್ 2200 ಅಲ್ಲೇ ಗೊತ್ತಾಗುತ್ತೆ, ಆಲ್ಮೋಸ್ಟ್ 18,000 ಬರುತ್ತೆ. ಸೊ ಈಗ ಬಂದು 24,000 ಆಗಿದೆ. 18,000 ಪ್ಲಸ್ ನೀವು ಪರ್ಸ್ನಲ್ ಕವರ್ ಒಂದು 350 ಹಾಕೋತೀರಾ ಅಂತಂದರೆ ಸೊ ಆಲ್ಮೋಸ್ಟು 19,000 ಹತ್ತತ್ರ ಬರುತ್ತೆ ಅಂತಲೇ ಇಟ್ಕೊಳ್ಳಿ. ಎಲ್ಲ ಇದು ಮಾಡಿ 19,000ಗೆ ಬರುತ್ತೆ ಅಂತ ಇಟ್ಕೊಂಡ್ರು ಕೂಡ ಸೊ ನೀವು ಆಲ್ಮೋಸ್ಟು 4,000 ಸೇವ್ ಮಾಡ್ದಂಗೆ ಆಗುತ್ತೆ, ಓಕೆನಾ? ಎಷ್ಟು ಸೇವ್ ಆಗುತ್ತೆ ಅಂತಂದರೆ ಅದರಲ್ಲಿ ಈ ಡಬ್ಬ ಏನು ಲೈಟ್ಸ್ಗಳು ಕೊಟ್ಟಿದ್ದಾರೆ, ವೇಸ್ಟ್ ಇದು ಲೈಟ್ಸು. ಹೆಡ್ಲೈಟ್ ಅಂತೂ ಯೂಸ್ಲೆಸ್ಸು. ಸೊ ಹೆಡ್ಲೈಟ್ ಇದೆ ಅಂತ ಇದೆ ಹೊರತು ಅದ್ರದ್ದು ಏನು ಯೂಸ್ ಇಲ್ಲ. ಸೊ ಅದ್ರ ದುಡ್ಡು ಅಲ್ಲಿ ಸೇವ್ ಮಾಡಿಕೊಂಡು ಒಂದು ಫಾಗ್ ಲೈಟ್ಸ್ನ ಹಾಕ್ಸ್ಕೋಬೋದು ನೋಡಿ. ಇಲ್ಲ ಯೂಟರ್ನ್ ತೊಗೊಳ್ಳೋಣ ಮುಂದೆ. ಫಾಗ್ ಲೈಟ್ಸ್ನ ಹಾಕ್ಸ್ಕೋಬೋದು. ಸೊ ಫಾಗ್ ಲೈಟ್ಸ್ ದುಡ್ಡು ಉಳಿಸ್ಕೋತೀರ ಅಂತಂದರೆ ನೋಡ್ರಪ್ಪ, ಹಿಂಗೆ ಮಾಡ್ಕೊಳ್ಳಿ, ಎಲ್ಲ ಹೆಲ್ಪ್ ಆಗುತ್ತೆ ಎಲ್ಲರಿಗೂ. ಸೊ ಅದೇ ಇವತ್ತಿನ ವೀಡಿಯೋ ಬೇಸಿಕ್ಲಿ. ಆವತ್ತಿಂದ ಮಾಡಬೇಕು ಅಂದ್ಕೊಂಡೆ, ಮನೇಲೇ ಕುತ್ಕೊಂಡು ಹೆಂಗೆ ಸ್ಟಾರ್ಟ್ ಮಾಡೋದು ಹೆಂಗೆ ಸ್ಟಾರ್ಟ್ ಮಾಡೋದು ಅನ್ಕೋತಾ ಇದ್ದೆ. ಇವಾಗ ಗೊತ್ತಾಯಿತು. ಸೊ ಅದೇ ಥರ ಮಾಡಿ ನಿಮಗೂ ಒಂದು 4,000 ಉಳಿಸ್ಕೊಳ್ಳಿ. ಆಮೇಲೆ ಬಂದು thanks ಹೇಳೋದು ಮರಿಬೇಡಿ. <laughs> ಗೊತ್ತಿದ್ದವ್ರಿಗೆ ಒಳ್ಳೇದು, ಗೊತ್ತಿಲ್ಲದೆ ಇದ್ದವ್ರು ಬಂದು ಒಂದು ಏನೋ ನಮ್ಮನ್ನು ನೆನ್ಪು ಮಾಡ್ಕೊಂಡು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ, ಆಯಿತಾ? ಅಷ್ಟೇ. ಇಷ್ಟ ಆಯಿತು ಅಂತಂದರೆ ಶೇರ್ ಮಾಡಿ, ಎಲ್ಲರಿಗೂ ಇನ್ಫಾರ್ಮ್ ಮಾಡಿ. ಯಾಕೆ ಅಂದರೆ ವೆಹಿಕಲ್ ತೊಗೊಬೇಕಾದ್ರೆ ಇನ್ಶೂರೆನ್ಸು ಮತ್ತು ರಿಜಿಸ್ಟ್ರೇಷನು ಓನ್ ಚಾಯ್ಸ್ ಇರುತ್ತೆ. ಗಾಡಿಯವರು ಮಾಡಿಸ್ಕೊಡ್ತಾರೆ, ಯಾಕೆ ಅಂತಂದರೆ ನೀವು ಬಂದು ಅಲ್ಲೇ ತೊಗೊಳ್ಳಿ ಅವ್ರ ಹತ್ರನೇ ಅಂತ. ಇಟ್ಸ್ ಏನೋ ಬೈ ಮಾಡಲಿಕ್ಕೆ ಟ್ಯಾಕ್ಟಿಕ್ಸ್ ಅದಷ್ಟೇ. ಓಕೆ, ನೀವು ಬೈ ಮಾಡಲಿ ಅವ್ರ ಹತ್ರ ಅಂತ. ಸೊ ಅದನ್ನೆಲ್ಲ ಇದು ಮಾಡ್ಕೊಳ್ಳಿ. ನೀವು ಏನಂತಂದರೆ ವೆಹಿಕಲ್ನ ತೊಗೊಳಕ್ಕೆ ಹೋಗ್ತಾ ಇದ್ದೀರಾ ಹೊಸ, ಅದು ಯಾವುದೇ ಆಗಿರಲಿ, ಹಿಮಾಲಯನೇ ಆಗಬೇಕು ಅಂತ ಇಲ್ಲ. ಸೊ 2-3 ಕಡೆ ಚೆಕ್ ಮಾಡಿ ಯಾವ್ದು ಕಡಿಮೆ ಕೊಡ್ತಾ ಇದೆ ಅಂತ ಬರುತ್ತೋ ಅಲ್ಲಿಂದ ತೊಗೊಳ್ಳಿ. ಸೊ ಯಾಕೆ ಅಂತಂದರೆ ತುಂಬ ಹ್ಯಾಸಲ್ ಫ್ರೀ. ನನ್ನ ಹತ್ರ ಓಲಾ S1 Pro ಕೂಡ ಇದೆ. ಸೊ ಅದರಲ್ಲಿ ತುಂಬ I mean claims ಎಲ್ಲ ಮಾಡಿದ್ದೀನಿ ತುಂಬ ಅಂತಂದರೆ ಒಂದೆರಡು ಕ್ಲೇಮ್ ಮಾಡಿದ್ದೀನಿ. ಸೊ ಯಾರು ಏನು ಚೆಕ್ ಮಾಡೋಕ್ಕೂ ಬಂದಿಲ್ಲ. ಫೋಟೋಸ್ ಏನು ಇಶ್ಯೂ ಆಗಿದೆ ಅದು ಅಪ್ಲೋಡ್ ಮಾಡಿ ಹಾಕಿ ಆಲ್ಮೋಸ್ಟು ವಿತಿನ್ 2 to 3 ಅವರ್ಸಲ್ಲಿ ನನಗೆ ರಿವರ್ಟ್ ಬ್ಯಾಕ್ ಮಾಡಿ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಸೊ ಈ ಥರ ಇರಬೇಕಾದ್ರೆ ಯಾಕೆ ಬೇರೆ ಕಡೆಗೆ ಹೋಗೋಣ ನಾವು, ಅಲ್ವೇ? ಹಾಗಾಗಿ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಯಿತು ವಿಡಿಯೋ, ಏನಾದ್ರು ಹೆಲ್ಪ್ಫುಲ್ ಆಗ್ತಾಯಿದೆ ನಿಮಗೆ ಅಂತಂದರೆ ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Okay, thank you.